ಎಸ್, ಮೊದಲನೇದಾಗಿ ಹೇಳಬೇಕಂತಂದರೆ ಬೆಂಗಳೂರಲ್ಲಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮಿತ BESCOMಲ್ಲಿ ನಿಮಗೆ ಅಪ್ರೆಂಟಿಸ್ಶಿಪ್ ಹುದ್ದೆಗಳು ಇರ್ತವೆ. 520 ಹುದ್ದೆಗಳಿರ್ತವೆ. ಮೊದಲು ಹೇಳ್ಬಿಡ್ತೀನಿ ನಿಮಗೆ, ಅಪ್ರೆಂಟಿಸ್ಶಿಪ್ ಹುದ್ದೆಗಳನ್ನ ನೀವು ಯಾಕೆ ಅಪ್ಲೈ ಮಾಡಬೇಕು, ಮತ್ತು ಯಾವಾಗ ಅಪ್ಲೈ ಮಾಡಬೇಕು, ಯಾರೆಲ್ಲ ಅಪ್ಲೈ ಮಾಡಬೇಕು, ಯಾವ ಎಜುಕೇಷನ್ ಬೇಕು, ಕ್ವಾಲಿಫಿಕೇಷನ್ ಏನಿರಬೇಕು, ಇದನ್ನ ಅಪ್ಲೈ ಮಾಡೋದ್ರಿಂದ ಏನು ಹೆಲ್ಪ್ ಆಗ್ತದೆ ಅಂತ ಹೇಳ್ತೀನಿ. ಫಸ್ಟ್ ಹೇಳ್ತೀನಿ ಇದ್ರ ಹೆಲ್ಪ್ ಏನು. ನೋಡಿ ಗೈಸ್, ನೀವೇನಾದರೂ ಅಪ್ರೆಂಟಿಸ್ಶಿಪ್ ಹುದ್ದೆ ಅಪ್ಲಿಕೇಶನ್ ಹಾಕಿ ನೀವೇನಾದರೂ ಸೆಲೆಕ್ಷನ್ ಆಗಿ ಮಾಸಿಕವಾಗಿ ನೀವು ಒಂದು 10,000ವರೆಗೂ ಅಮೌಂಟನ್ನ ತೊಗೋತೀರಿ. ಅದಾದ ಅಪ್ರೆಂಟಿಸ್ಶಿಪ್ ಮುಗಿದ ಮೇಲೆ ನಿಮ್ಮದು ಸಪ್ರೇಟ್ ನಿಮಗೆ ಹುದ್ದೆಗಳನ್ನ ಕರೆದು ನಿಮಗೆ ಹೆಚ್ಚಿನ ಒಂದು ಪ್ರಯಾರಿಟಿನ ಕೊಡ್ತಾ ಹೋಗ್ತಾರೆ. ಸೊ ನೀವು ಈ BESCOMಲ್ಲಿ ಪರ್ಮನೆಂಟ್ ಹುದ್ದೆಗಳನ್ನ ಪಡ್ಕೋಬೇಕಂದ್ರೆ ಅಪ್ರೆಂಟಿಸ್ಶಿಪ್ ಮಾಡಿದರೆ ತುಂಬ ಉತ್ತಮ. ಓಕೆ, ಅದ್ರ ಬಗ್ಗೆ ಇವಾಗ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮತ್ತು ಇದು ಅಪ್ಲಿಕೇಶನ್ ಡೇಟ್ ಯಾವಾಗ ಅಂತ ನೋಡ್ತಾ ಹೋಗೋಣ. ಅಪ್ಲಿಕೇಶನ್ ಡೇಟ್ ಯಾವಾಗ ಬರ್ತದಲ್ಲ ಅವಾಗ ಈ ವಿಡಿಯೋನ ಮಾಡಿ ಒಂದು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನುವಂಥದ್ದು ಕೂಡ ಹೇಳ್ತೀನಿ. ಅದಕ್ಕೆ ನಿಮ್ಗೆ ವಿಡಿಯೋ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಮತ್ತೊಂದು ಲೈಕ್ ಮಾಡಿ ಇಟ್ಕೊಂಡಿರಿ, ಮತ್ತು ನಿಮಗೆ ವಿಡಿಯೋ ಸಿಗ್ತದೆ. ಓಕೆ, ಹಾಗೇನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಬನ್ನಿ ನೋಡೋಣ ಇವಾಗ ಏನಿದೆ ಅಂಥೇಳಿ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಗಮಿತ ನೋಡ್ಬೋದು. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪ್ನಿಯಲ್ಲಿ ಖಾಲಿ ಹುದ್ದೆಗಳಿರ್ತವೆ. 2025-26ನೇ ಹುದ್ದೆ ಇಂಜಿನಿಯರಿಂಗ್ ಹುದ್ದೆಗಳಿರ್ತವೆ, ಆ್ಯಂಡ್ ಗ್ರಾಜುಯೇಟ್ ಹುದ್ದೆಗಳಿರ್ತವೆ, ನಾನ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟೆಡ್ ಹುದ್ದೆಗಳಿರ್ತವೆ, ಡಿಪ್ಲೊಮಾ ಆದರೂ ಕೂಡ ಹುದ್ದೆ ಇರ್ತವೆ. ಓಕೆ, ಈಗ ನೀವು ನೆನಪಿಟ್ಟುಕೊಳ್ಳಿ ಏನೇನು ಆಗಬೇಕು ಅಂತಂದರೆ, ಸಿಂಪ್ಲಿಯಾಗಿ ಎಲ್ಲರೂ ಗ್ರ್ಯಾಜುಯೇಟ್ ಮಾಡ್ಕೊಂಡಿರ್ತೀರ, ಎಲ್ಲರೂ ಒಂದು ಯಾವುದಾದ್ರು ಪದವಿ ಪಡ್ಕೊಂಡಿರ್ತೀರ. ಯಾವುದಾದ್ರು ಅಂದರೆ BCom ಆಗಿರ್ಬೋದು, BA ಆಗಿರ್ಬೋದು, BSc ಆಗಿರ್ಬೋದು, BE, BTech ಎಲ್ಲ ಪಡ್ಕೊಂಡಿರ್ತೀರ. ಸೊ ಅವರಿಗೆ ಹುದ್ದೆಗಳು 315 ಇದ್ದಾವೆ. ವಾರ್ಷಿಕ ನಿಮ್ಗೆ ಮಂತ್ಲಿ ಎಷ್ಟು ಅಮೌಂಟ್ ಕೊಡ್ತಾರೆ ಅಂತಂದರೆ ಅಪ್ರೆಂಟಿಸ್ಶಿಪ್ಪಲ್ಲಿ 9,008 ರೂಪಾಯಿ ಕೊಡ್ತಾರೆ. ಅಕಸ್ಮಾತ್ ನೀವೇನಾದರೂ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇತ್ತಂದರೆ BE, BTech, ಆಮ್ಯಾಗ E&E engineering, ಇದರಲ್ಲಿ ನಿಮಗೆ 130 ಹುದ್ದೆಗಳು ಇರ್ತವೆ. 9,008 ರೂಪಾಯಿ ನಿಮಗೆ ಮಾಸಿಕ ವೇತನ ಕೊಡ್ತಾ ಹೋಗ್ತಾರೆ. ಎಸ್, ನೆಕ್ಸ್ಟ್ ಡಿಪ್ಲೊಮ್ನವರಿಗೆ 75 ಹುದ್ದೆಗಳಿದ್ದಾವೆ, ಅವರಿಗೆ 8,000 ರೂಪಾಯಿ ಕೊಡ್ತಾರೆ ಮಂತ್ಲಿ. ಟೋಟಲ್ 520 ಹುದ್ದೆಗಳಿದ್ದಾವೆ. ತರಬೇತಿ ಅವಧಿ ಎಷ್ಟಪ್ಪ ಅಂತಂದರೆ ಒಂದು ವರ್ಷ ನಿಮಗೆ ಆ ತರಬೇತಿ ಅವಧಿ ಇರ್ತದೆ ಅಪ್ರೆಂಟಿಸ್ಶಿಪ್ ಹುದ್ದೆದು.
ಅರ್ಜಿ ಸಲ್ಲಿಸಲು ನಿಗದಿಪಡಿಸುವಂಥ ದಿನಾಂಕ ಬಂದುಬಿಟ್ಟು 12ನೇ ತಾರೀಕು 2/2026. ಇನ್ನೊಂದು 5 ದಿನದಲ್ಲಿ ಅಪ್ಲಿಕೇಶನ್ ಕರೀತಾರೆ. ಆನ್ಲೈನ್ ಅಪ್ಲಿಕೇಶನ್ ಮಾತ್ರ ಹಾಕಬೇಕು, ಆಫ್ಲೈನ್ ಯಾವುದೇ ರೀತಿ ಇರಲ್ಲ. 2/3/2026ಕ್ಕೆ ನಿಮ್ಮ ಒಂದು ಕೊನೆಯ ಡೇಟ್ ಆಗಿರ್ತದೆ. ಈ 12ನೇ ತಾರೀಕು ನಾವು ಅಪ್ಲಿಕೇಶನ್ ಹೆಂಗೆ ಹಾಕಬೇಕು, ಎಲ್ಲಿ ಹಾಕಬೇಕು, ಯಾವ ಲಿಂಕ್ಸು ಎಲ್ಲವನ್ನು ಪ್ರೊವೈಡ್ ಮಾಡ್ತೀವಿ. ಆ ಚಾನಲ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಓಕೆ, ಮುಂದೆ ಹೆಲ್ಪ್ ಆಗ್ತದೆ. ಇದೇ ರೀತಿ ಸಾಕಷ್ಟು ಕಾಂಟೆಂಟು, ಸಾಕಷ್ಟು ಗೌರ್ಮೆಂಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮಗೆ ಹೆಲ್ಪ್ ಆಗ್ತದೆ. ಓಕೆ, ಸೊ ಇದು ಒಂದು ವಿಶೇಷ ಸೂಚನೆ ಏನಂತಂದರೆ, 2021ರ ನಂತರ ಯಾರೆಲ್ಲ ಪದವೀಧರರಾಗಿರ್ತೀರೋ, ಯಾರೆಲ್ಲ ಡಿಗ್ರಿ ಮುಗಿಸ್ಕೊಂಡಿರ್ತೀರೋ ಅವ್ರು ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರ್ತದೆ. ಓಕೆ, I hope ನಿಮಗೆ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆದರೆ ಒಂದು ಜೋಶಲ್ಲಿ ಲೈಕ್ ಬಟನ್ ಒತ್ತೋಕ್ಕೆ ಸಾಧ್ಯವಾಗಬೇಕು. ಮತ್ತೇನಾದ್ರು ಹಾಗೂ ಡೌಟ್ ಇರ್ತಾರೆ ಕಮೆಂಟ್ ಬಾಕ್ಸ್ನ ತಿಳಿಸೋಕ್ಕೆ ಸಾಧ್ಯವಾಗಬೇಕು. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.